ಆ ಸಿ ಡಿ ಗಂಗಾಧರನ್ನು ಮುಡಾ ಅಧ್ಯಕ್ಷನಾಗಿ ಯಾಕೆ ಮಾಡವ್ರೆ ಅಂತಂದ್ರೆ ಏಳುತ್ತ ಕೆಬ್ಬೆಟ್ಟೊತ್ತಾನೆ ಅನ್ನೋ ಕಾರಣಕ್ಕೆ ಮಾಡೋರು. ಆ ವಸೂಲಿ ಮಾಡಿರೋದ್ರಲ್ಲಿ ಎಲ್ಲಾದ್ರಲ್ಲೂ ಅವ್ರ ಕೈಲೇ ಕೊಟ್ಬಿಟ್ಟು ಅಣ್ಣ ನೀನ್ ಎಷ್ಟು ಕೊಡ್ತೀಯ ಅಷ್ಟು ಕೊಡೋಣ ಅಂತಾನೋ ಅವ್ನೊಬ್ಬನೇ ಇರೋನು. ಸೊ ಹಂಗಾಗಿ ಆ ಕಾರಣಕ್ಕೆ ಮಾಡ್ಕೊಂಡವ್ರೆ. ಮೈ ಶುಗರ್ ಫ್ಯಾಕ್ಟ್ರಿ ಕತೆ ಹೇಳಿದ್ದೀನಿ ನಾನು, ಅಡ ಇಡಕ್ಕೆ ಏನ್ ಬೇಕು ಅದೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಅನ್ನೋದು. ಈ ಪಕ್ಷಕ್ಕೆ ಕಂಟಿರೋ ಗ್ಯಾಂಗ್ರೀನ್ ತೊಡಿಬೇಕು ಅನ್ನೋದಾದ್ರೆ chaluvarayaswamy ಅವರ ಸೋಲಾಗ್ಬೇಕು. chaluvarayaswamy ಅವ್ರ ಸೋಲ್ ಯಾವುದು ಅಂದ್ರೆ ಸ್ಟಾರ್ ಚಂದ್ರು ಅವ್ರ ಸೋಲ್ಬೇಕು. ಸ್ಟಾರ್ ಚಂದ್ರು ಅವರು ಪಾಪ kumarswamy ತಗೊಂಡಷ್ಟು ಕಾಂಟ್ರಾಕ್ಟ್ ಗಿಂಟ್ರಾಕ್ಟ್ ಎಲ್ಲ ತಗೊಂಡ್ ಮಾಡಿಸ್ತಾ ಇದ್ದಂತಲ್ಲೇ kumarswamy ಅವ್ರ ಹತ್ರನೇ. ಅದ್ ಏನ್ ಕತೆಯೋ, ಅದ್ ಯಾವ ಕೇಡ್ಗಾಲಕ್ಕೆ ಪಾಪ ಅವನ್ಗುವೆ ಪಾಪ ಇದ್ ಮಾಡಿ ಹುಚ್ಚಿಡ್ಸಿ ಕರ್ಕೊಂಬಂದ್ ನಿಲ್ಲಿಸ್ಬಿಟ್ಟು ಅದನ್ನ ಅಪೆಪಾರಿ ಮಾಡ್ಕೊಟ್ಬಿಟ್ಟವ್ರೆ. ಸೊ ಇನ್ ಎಷ್ಟು ದಿನ ಅವರು ಆಗ್ಲೇ dkshivakumar ಅವ್ರ ಹತ್ರ ಹೋಗಿ ಕಂಪ್ಲೇಂಟ್ ಹೇಳ್ತಿದ್ರಂತೆ, ಯಾರು ಸ್ಟಾರ್ ಚಂದ್ರು ಅವರು. ಅಣ್ಣ ಹೋದ್ರೆ ಎಷ್ಟು ಜನ ಸೇರಿಸ್ತೀವಿ ಅಂತ ಯಾರು ಮಾತಾಡೋದಿಲ್ಲ ಕಾರಣ, ಎಷ್ಟು ದುಡ್ಡು ಕೊಡ್ತೀವಿ ಅಂತ ಅನ್ನೋದೇ ಆಗದೆ ಅವ್ರದ್ದು ಇನ್ನುವೆ. ಸೊ ನಾವು ಹೆಂಗಣ ಮಾಡೋದು ಅಂತ ಪಾಪ ಹೋಗಿ ಗೋಳಾಡ್ತಾ ಇದ್ರಂತೆ. ಸೊ ಹಂಗಾಗಿ ಇವೆಲ್ಲ ನಮ್ಗೊಂದಷ್ಟು ಸುದ್ದಿಗಳು ಸಿಗ್ತಿದಾವೆ. ಇದರ ಜೊತೆಗೆ kumarswamy ಅವರನ್ನ ನಾನು ಇದನ್ನ ಬಹಳ ಸ್ಪೆಸಿಫಿಕ್ ಆಗಿ ಹೇಳ್ತೀನಿ. ಕಳೆದ ಚುನಾವಣೆ ಸಂದರ್ಭದಲ್ಲಿ ಜಿಲ್ಲೆನ ಕಂಪೇರ್ ಮಾಡ್ಕೊಂಡು ನಾನು kumarswamy ಅವರನ್ನ ಗೇಲಿ ಮಾಡಿರೋದು ಹೌದು. ಆದ್ರೆ ಇದರ ಜೊತೆಗೆ ಇದೇ ಕುಮಾರ್, ಅದು ನನ್ನ ಜಿಲ್ಲೆ ವಿಷಯಕ್ಕೆ ಬಂದಾಗ ನಾನು ಪುನಃ ಅದೇ ಪ್ರಶ್ನೆ ಎತ್ತಿದ್ರು ಎತ್ಬೋದು. ಆದ್ರೆ ವಾಪಸ್ ಪುನಃ ಇನ್ನೊಂದು ಕಡೆಗೆ ಬಂತು ಅಂತಂದ್ರೆ ಈ ಪಾನ ನಿಷೇಧ ಅನ್ನೋದು ಮಾಡದೆ ಹೋಗಿದ್ದಿದ್ರೆ ಒಂದಷ್ಟು ಸಮಸ್ಯೆ ಆಯ್ತಿತ್ತು. ಅವತ್ತಿಗೆ ಲಾಟ್ರಿನ ನಿಷೇಧ ಮಾಡಿದ್ದಿದೆಯಲ್ಲ, 2006ರಲ್ಲಿ ಬಂದಾಗ ಲಾಟ್ರಿ ನಿಷೇಧ ಮಾಡಿದ್ದಿದೆಯಲ್ಲ, ಸುಮಾರು ಮನೆಗಳು ಉಳ್ಕೊಂಡು ಕಷ್ಟ ಸುಖ ರೈತರು ಸಾಲ ಮನ್ನಾ ಮಾಡ್ತೀನಿ ಅಂತ ಹೆಂಗೋ ಏಕ್ಕೊಂಡು 2-3 ಸಾವಿರ ಸಾಲನೂ ಮನ್ನಾ ಮಾಡಿದ್ರು. ಸೊ ಬಹುಶಃ ಕನಿಷ್ಠ ರೈತ ಪರ ಕಾಳಜಿ ಏನಾದ್ರೂ ಯಾರಿಗಾದ್ರೂ ಇದ್ರೆ ಅದು devegowda ರಿಗೆ ಮತ್ತೆ kumarswamyಗಿದೆ ಈಗಿರೋ ನಾಯಕರಲ್ಲಿ ಅಂತ ಅನ್ಬೋದು. ಅದರಲ್ಲೂ ವಿಶೇಷವಾಗಿ devegowda ರು. ನಾನು ಇನ್ನೂ ಒಂದು ರಿಕ್ವೆಸ್ಟ್ ಮಾಡ್ತೀನಿ chaluvarayaswamy ಅವ್ರಿಗೆ, ನೀವು ಇನ್ನೊಂದ್ಸಾರಿ siddramaiahನವ್ರನ್ನು ಇಲ್ಲಿ ಕರ್ಕ ಬಂದ್ಬಿಟ್ಟು mandyaಕ್ಕೆ ಇನ್ನೊಂದ್ಸಾರಿ ಜೋರಾಗಿ ಅವ್ನು ಇದಾನಲ್ಲ devegowda ಅಂತ ಅನ್ನಿಸ್ಬಿಟ್ಟು ಕರ್ಕೊಂಡೋಗಿ, ಇನ್ನೊಂದ್ಸಾರಿ ಅದೇ ದಾಟಿನಲ್ಲಿ ಸಿಂಗ್ಯುಲರ್ ಆಗಿ devegowda ರ ಬಗ್ಗೆ ಮಾತಾಡ್ಸಿ. ನೀವು ನಡ್ಕತಿರುವಂತಹ ರೀತಿ ಎಷ್ಟು ಮಟ್ಟಿಗಿದೆ ಅಂದ್ರೆ, ನೀವು ಅವತ್ತು ನಮ್ಮ ರಮೇಶ್ ಬಾಬು ಬಂಡಿ ಸಿದ್ದೇಗೌಡರು ಮಳವಳ್ಳಿನಲ್ಲಿ ಇದ್ಯಾವ ಆಪರೇಷನ್ ಮೂರ್ ಮೂರ್ ದಿನಕ್ಕೂ ಹಿಂಗ್ ಮೂರೇ ದಿನಕ್ಕೆ ಆಚೆ ಕಡೆಗೆ ಬಂದು ಓಡಾಡ್, ಇವ್ರಿಗೆಲ್ಲ ಅದೇನ್ ಮನುಷ್ಯತ್ವ ಕಳ್ಕೊಂಡಿದಾರ, ಏನ್ ಕಳ್ಕೊಂಡಿದಾರೋ, ಇವರೇ ನಮ್ಗಿಂತೇನ್ ಬೈಕೊಂಡು ಓಡಾಡಿಲ್ಲ, ಆದ್ರೂ ಮೂರೇ ದಿನಕ್ಕೆ ಬರ್ತಾರೆ, ನಮ್ ಚಲುವಣ್ಣ ಒಂದ್ ತಿಂಗಳಾದ್ರೂ ಬರೀಕಿಲ್ಲ ಅಂತ ಅವರೇ ಓಪನ್ ಆಗಿ ಹೇಳ್ತಾವ್ರೆ. ಅಂದ್ರೆ ಚಲುವರಾಯ ಸ್ವಾಮಿಗೆ ಜೀವದ ಮೇಲೆ ಆಸೆ, ಜನದ ಮೇಲೆ ಪ್ರೀತಿ ಇಲ್ಲ. ಈ kumarswamyದು ಒಂಚೂರು ಉಲ್ಟಾ ಕೇಸು, ಜೀವ ಹೋದ್ರು ಹೋಯ್ತದೆ ಹೋಗುವಂತ ಜನ ಜೊತೆ ಹೋಗ್ಬಿಟ್ಟು ಅಲ್ಲೇ ಸತ್ತೋಗೋದಾ ಅಂತ. ಇದು ಡಿಫರೆನ್ಸ್ ಇರೋದು ಇಲ್ಲಿ. ಈ ಡಿಫರೆನ್ಸ್ ಅನ್ನ ನಾವೀಗ ಅರ್ಥ ಮಾಡ್ಕೋಬೇಕಿದೆ. ಆಮೇಲೆ kumarswamy ಈ ರಾಜ್ಯದ ನಾಯಕರಾಗಿರುವಂತವ್ರು. ಈ kumarswamy ಜೊತೆಗೆ chaluvarayaswamy ಅವರು ಆಡ್ತಿರೋ ಆಟ ಹೆಂಗಿದೆ ಅಂದ್ರೆ, ನವಿಲ್ ನೋಡಿ ಕೆಂಬೂತ ಪುಕ್ಕ ತರ್ಕೊಂಡಂಗೆ ಕಾಣ್ತದೆ. ನವಿಲ್ ನೋಡ್ಬಿಟ್ಟು ಕೆಂಬೂತ ನಾನು ನವಿಲಾಗ್ಬೋದು ಅನ್ನೋ ಲೆಕ್ಕದಲ್ಲಿ ಇರಂಗಿದೆ. ಇನ್ನೊಂದು ಕಿವಿ ಮಾತನ್ನ ನಾನು siddramaiahನವ್ರಿಗೊಂದು ಕಿವಿ ಮಾತನ್ನ ಹೇಳೋದೊಂದನ್ನ ನಾನು ಇಷ್ಟಪಡ್ತೀನಿ. ಇದೇ chaluvarayaswamy ಅವರು ಎರಡೂ ಕಡೆ ಬ್ಯಾಲೆನ್ಸ್ ಮಾಡ್ಕೊಂಡು ಆಟ ಆಡ್ತಿದ್ದಾರೆ. dkshivakumar ಹತ್ರನೂ ಬ್ಯಾಲೆನ್ಸ್ ಮಾಡ್ತಿದ್ದಾರೆ, siddramaiahನವ್ರ ಹತ್ರನೂ ಬ್ಯಾಲೆನ್ಸ್ ಮಾಡ್ತಿದ್ದಾರೆ.
2006ರಲ್ಲಿ ಯಾರು chaluvarayaswamy ಅವರು, ಸಾರಿ, siddramaiah ಉಪಮುಖ್ಯಮಂತ್ರಿಗಳಾಗಿದ್ದಾಗ, ಧರ್ಮಸಿಂಗ್ ಮುಖ್ಯಮಂತ್ರಿ ಆಗಿದ್ದಾಗ ಫಸ್ಟ್ ಟೈಮು kumarswamy ಅವರು ಗೆದ್ದಿರ್ತಾರೆ. 2006ರಲ್ಲಿ ಮೊಟ್ಟ ಮೊದಲನೇ ಸಾರಿ MLA kumarswamy ಅವರು. ಈ kumarswamy ಅವರನ್ನ ಈಗ ಇದು ಯಾರು siddramaiahನ ಅವಾಗ ಇಳಿಸಿದ್ಯಾರು ಅಂತ ಯೋಚನೆ ಮಾಡಿದ್ರೆ ಅವತ್ತು kumarswamy ಅವ್ರ ಜೊತೆ ನಿಂತಿದ್ದವ್ರು ಯಾರು? ಇದೇ chaluvarayaswamy. ಇವರೆಲ್ಲ ಯಪ್ಪನ್ ತಲೆಯ ಕೆಡಿಸಿ ಏನೋ ಒಂದು ರಂಪ ಮಾಡಿ siddramaiahನವ್ರನ್ನ ಕಿತ್ತಾಕ್ಸಿದ್ರು. ಪಾರ್ಟಿನ ಸಸ್ಪೆಂಡ್ ಮಾಡುವಾಗ ಏನ್ ಮಾಡ್ತಿದ್ರು? siddramaiahನವ್ರನ್ನ ಪಾರ್ಟಿನ ಸಸ್ಪೆಂಡ್ ಮಾಡಿದ್ರಲ್ಲ, ಅವಾಗ ಇದೇ chaluvarayaswamy ನೇತೃತ್ವ ಇರ್ಲಿಲ್ವಾ? ಇವ್ರ ಕಾರಣಕರ್ತರಾಗಿರ್ಲಿಲ್ವಾ? ಈಗ ಅದ್ಯಾವ ಮಖ ಹೊತ್ಕೊಂಡು ಇವ್ರು ಹೋಗ್ಬಿಟ್ಟು siddramaiahನವ್ರನ್ನ ತಪ್ಕೊಂಡಿದಾರೋ ಗೊತ್ತಿಲ್ಲ, ಮತ್ತೆ siddramaiahನವ್ರು ಅದ್ ಹೆಂಗ ಅವ್ರನ್ನ ಒಪ್ಕೊಂಡಿದಾರೋ ಗೊತ್ತಿಲ್ಲ. ಇವ್ರು ತಪ್ಕೊಂಡಿರೋದು ಯಾಕೆ ಅಂತಲೂ ಗೊತ್ತಿಲ್ಲ, ಅವ್ರು ಒಪ್ಕೊಂಡಿರೋದು ಯಾಕೆ ಅಂತಲೂ ಗೊತ್ತಿಲ್ಲ. ಒಟ್ನಲ್ಲಿ ನಮ್ಮಣ್ಣಂಗಂತೂ ಚೊಂಬು ಕೊಡ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡವ್ರೆ chaluvarayaswamy ಅವರು. ಇವರು ಈ ಆಟ ಆಡ್ತಿದ್ದಾರೆ. ಸೊ ಹಾಗಾಗಿ ಒಳಗೊಂದು ಹೊರಗೊಂದು ಇರುವಂತವ್ರು ಈ ಸಿಹಿಯಾದ ವಿಷ ಇದ್ದಂಗೆ ಒಳಗೊಂದು ಹೊರಗೊಂದು ಇಟ್ಕೊಂಡು ಮಾತಾಡೋರು. ನಮ್ಗೆ ಒಳ್ಳೇದಾಗ್ಲಿ ಕೆಟ್ಟದ್ದಾಗ್ಲಿ ಸೀದಾ ಸಾದಾ ಇರೋಣ, ನೇರ ನೇರ ಇರೋಣ, ಒಳಗೊಂದು ಹೊರಗೊಂದು ಇಟ್ಕೊಂಡು ಆಡೋದ್ ಬೇಡ. ಆ ಕಾರಣಕ್ಕೆ ನಾನು ಈ ಪಕ್ಷದ ವಿಚಾರಕ್ಕೆ ಬಂದಾಗ ಬಹಿರಂಗವಾಗಿ ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ನನ್ನ ಪಕ್ಷವನ್ನ ಉಳಿಸ್ಕೊಳ್ಳೋ ಕಾರಣಕ್ಕೂ ಈ ಸಾರಿ ಈ ಒಂದು ಮೇಜರ್ ಸರ್ಜರಿ ಆಗ್ಬೇಕಾಗಿದೆ. ಈ ಮೇಜರ್ ಸರ್ಜರಿ ಯಾವ ತರದಲ್ಲಿ ಆಗ್ಬೇಕಾಗಿದೆ ಅಂದ್ರೆ, kumarswamy ಅವರನ್ನ ಗೆಲ್ಸೋದ್ರ ಮುಖಾಂತರ chaluvarayaswamy ಅವರ ಅಹಂಕಾರವನ್ನ ಹುಟ್ಟಡಗಿಸುವಂತ ಕೆಲಸ ಅದು. chaluvarayaswamy ಅವರ ಅಹಂಕಾರದ ವಿರುದ್ಧದ ಹೋರಾಟ ಇದು. ಇಲ್ಲಿ ಸ್ಟಾರ್ ಚಂದ್ರು ನೆಪ ಮಾತ್ರ ಇಲ್ಲಿ. ಆಮೇಲೆ ನಾನು kumarswamy ಅವರು ಸರಿಸಮನಾಗಿದ್ದೀನಿ ಅಂತ ತೋರಿಸ್ಕೊಳಕ್ ಹೊರಟಿರೋದು ಯಾರು? ಈ chaluvarayaswamy. ಅದಕ್ಕೆ ನಾನು ಹೇಳ್ತಾ ಇರೋದು, ನವಿಲು ನೋಡಿ ಕೆಂಬೂತ ಪುಕ್ಕ ತರ್ಕೊಂಡಂಗೆ ಕಾಣಿಸ್ತಾ ಇದೆ ಇದು. ತಾನು ಕೆಂಬೂತ ಅನ್ನೋದನ್ನ ಶ್ರೀಯುತರು ಅರ್ಥ ಮಾಡ್ಕೋಬೇಕು ಅಂತ ಅನ್ನುವಂಥದ್ದನ್ನ ಹೇಳ್ತಾ, ಸ್ಟಾರ್ ಚಂದ್ರುಗೆ ಪಾಪ ನನಗೆ ಮೇ 7ನೇ ತಾರೀಕು ಸ್ಟಾರ್ ಚಂದ್ರು ಇದೇ chaluvarayaswamy ಅವ್ರನ್ನ ಹೆಂಗ್ ಬೈಕೊಂಡು ಓಡಾಡ್ಬೋದು ಅನ್ನೋದ ಯೋಚನೆ ಮಾಡ್ತಾ ಇದ್ದೀನಿ ನಾನು. ನಾನು ಆ ದಿನದ ರಿಯಾಕ್ಷನ್ನ ಕಾಯ್ತಾ ಇದ್ದೀನಿ ಅವರಿಂದ. ಸೊ ಹಾಗಾಗಿ ಎಲ್ಲರೂ ಒಗ್ಗಟ್ಟಿನಿಂದ, ಒಕ್ಕೊರಲಿನಿಂದ ಈ ಸಾರಿಗೆ ರೈತರ ಹಿತದೃಷ್ಟಿಯಿಂದ, ಜಿಲ್ಲೆಯ ಹಿತದೃಷ್ಟಿಯಿಂದ ನಾವು ಸರಿಯೋ ತಪ್ಪೋ ಅದು ಅವರವರ ನಾಯಕರುಗಳ ವಿವೇಚನೆಗೆ ಬಿಡೋಣ. ಈ ಸಾರಿಗೆ ಮಾತ್ರ ನಾವು kumarswamy ಅವ್ರಿಗೆ ಸಪೋರ್ಟ್ ಮಾಡುವಂತ ತೀರ್ಮಾನ ತಗೊಳ್ಳೋಣ ಅಂತ ನನ್ನ ಅಭಿಪ್ರಾಯನ ನಾನು ಹೇಳ್ತೀನಿ. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂತೆ ಬೇರೆ ಯಾರೇ ಏನೇ ಪ್ರಶ್ನೆಗಳು ಕೇಳದಿದ್ರು ಇವತ್ತಿಡೀ ದಿನ ಯೋಚನೆ ಮಾಡಿ ತೀರ್ಮಾನ ತಗೊಂಡು ನನ್ನ ಜೊತೆಗೆ ಹೇಳಿ.